ಪೊಲೀಸ್ ಠಾಣೆಯಲ್ಲಿ ಅಂಬೇಡ್ಕರ್ ಭಾವಚಿತ್ರ ಹಾಗೂ ಸಂವಿಧಾನ ಪೀಠಿಕೆ ಬದಲು ದೇವರ ಫೋಟೋಗಳನ್ನು ಹಾಕಿದ್ದ ಪ್ರಕರಣ ಬೆನ್ನ ಹಿಂದೆಯೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ನಂಜನಗೂಡು ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿಯಲ್ಲಿ ಸಂವಿಧಾನದ ಪೀಠಿಕೆ ನಾಪತ್ತೆಯಾಗಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನ ಪೀಠಿಕೆಯನ್ನು ಅಳವಡಿಸಬೇಕು ಅಂತ ಸುತ್ತೋಲೆ ಇದೆ. ಆದರೆ ನಂಜನಗೂಡು ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿಯಲ್ಲಿ ಸಂವಿಧಾನ ಪೀಠಿಕೆಯನ್ನು ಪ್ರದರ್ಶಿಸುವ ಬದಲಾಗಿ ದೇವರ ಫೋಟೋಗಳನ್ನು ಹಾಕಲಾಗಿದೆ. ಈ ಮಾಹಿತಿ ಅರಿತ ದಲಿತ ಸಂಘರ್ಷ ಸಮನ್ವಯ ಸಮಿತಿ ಮುಖಂಡರು ಭೇಟಿ ನೀಡಿ ವೈದ್ಯಾಧಿಕಾರಿ ಈಶ್ವರ ಪಿ ಕನಾಟಿ ಅವರನ್ನು ಪ್ರಶ್ನೆ ಮಾಡಿದಾಗ ತಬ್ಬಿಬ್ಬಾಗಿದ್ದಾರೆ. ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಮುಖಂಡರು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಂವಿಧಾನ ಪೀಠಿಕೆ ಅಳವಡಿಸುವಲ್ಲಿ ನಿರ್ಲಕ್ಷ್ಯ ತೋರಿದ ವೈದ್ಯಾಧಿಕಾರಿ ಈಶ್ವರ್ ಪಿ ಕನಾಟಿ ಅವರನ್ನ ಅಮಾನತುಪಡಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಸಂವಿಧಾನ ವಿರೋಧಿ ಈಶ್ವರ್ಗೆ, ಸಂವಿಧಾನ ವಿರೋಧಿ ಈಶ್ವರ್ಗೆ.
ಕಚೇರಿಯಲ್ಲಿ.
ನೋಡಿದಾಗ ಅಲ್ಲಿ ಇರಲಿಲ್ಲ. ಈಗ ಅವರು ದೂರವಾಣಿ ಮುಖಾಂತರ ಅವರು ಫೋನ್ ಮಾಡಿ ಮಾತಾಡಿದ್ರು. ಮಾತಾಡಿದ್ರೆ ಅವರು ನಮ್ಗೆ ಸಂವಿಧಾನ ಪೀಠಿಕೆ ಅಂದ್ರೆ ಏನಂತ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಕೆಲವರು ಸೀನಿಯರು ವೈದ್ಯಾಧಿಕಾರಿ ಹೇಳ್ತಾರೆ. ಜೊತೆಗೆ ಅವರು ಫೋನ್ ಮಾಡಿ ಹೇಳಿದಾಗ ನಾನು ಕೌಲಂದೆ ಪೊಲೀಸ್ ಸ್ಟೇಷನ್ನಲ್ಲಿ ಏನು ಮಾಡಿದೆ, ಅದಾದ ಮೇಲೆ ನಾನು ಎಚ್ಚೆತ್ಕೊಂಡು ಗೊತ್ತ, ನಾನು ಅದನ್ನ ಆರ್ಡರ್ ಕೊಟ್ಟಿದ್ದೀನಿ ಮಾಡ್ಸೋಕ್ಕೆ. ನಾನು ನಾಳೆ ಅಥವಾ ನಾಳಿದ್ದು ಇರ್ತೀನಿ, ಅಲ್ಲಿ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಹಂಗಾಗಿ ತಾಲೂಕು ಇದೊಂದು ಪ್ರಕರಣ ಅಲ್ಲದೆ ನಾವು ಪ್ರತಿಯೊಂದು ಕಚೇರಿನೂ ನೋಡೋಕ್ಕಾಗಿಲ್ಲ ಸರ್. ದಯಮಾಡಿ ತಾವು ಒಂದು ಸಭೆ ಸೇರಿದಾಗ ಪ್ರತಿಯೊಂದು ಕಚೇರಿಗಳನ್ನು ಸಂವಿಧಾನ ಪೀಠಿಕೆ ಏನು ಇಡಬೇಕು ಅನ್ನೋದನ್ನ ನಾವು ಇದು ಮಾಡಿ.
ಆಮೇಲೆ ಅದು ಮಹಾನಾಯಕರ ಒಂದು ಫೋಟೋ ಜೊತೆಗೆ ಯಾವ್ದೆಲ್ಲ ಕಾಕು ಪಾಕು ದೇವ್ರುಗಳು ಎಲ್ಲ ಮಿಕ್ಸ್ ಮಾಡ್ಬಿಟ್ಟವ್ರೆ. ಹತ್ತು ಹತ್ತು ಫೋಟೋಗಳವ. ದಯವಿಟ್ಟು ಅವೆಲ್ಲ ಮಹಾನಾಯಕರದ್ದು ಇರಲಿ, ದೇಶಕ್ಕೋಸ್ಕರ ದುಡಿದವರು ಅವ್ರದ್ದು ಇರಲಿ. ಬೇರೆ ಬೇರೆ ದೇವ್ರ ಫೋಟೋ ಮಿಕ್ಸ್ ಮಾಡಿ ಅಲರ್ಜಿ ಮಾಡಾಕ್ಬಿಟ್ರೆ ಎಲ್ಲಾರು.
ಆಮೇಲೆ ನೀವ್ ಹೆಂಗೆ ಇಲ್ಲಿ ನಿಮ್ಮ ಚೇರ್ ಹಿಂದ್ಗಡೆ ಹಾಕಿದ್ರಿ ಫೋಟೋಗಳ, ಹಂಗೆ ಹಾಕಿಲ್ಲ. ಈ ಕಡೆ ಹಾಕೋದು, ಈ ಕಡೆ ಹಾಕೋದು, ಇನ್ನೊಂದ್ ಕಡೆ ಹಾಕೋದು, ಹಿಂಗ್ ಮಾಡಿ.
ಆಮೇಲೆ ಅಂಬೇಡ್ಕರ್ ಫೋಟೋ ಚೇಂಬರ್ ಇಲ್ಲ, ಅದ್ಯಾವುದೋ ಬೇರೆ ರೂಮ್ದವ.
ಸಂವಿಧಾನ ವಿರೋಧಿ ವೈದ್ಯಾಧಿಕಾರಿಗೆ, ಸಂವಿಧಾನ ವಿರೋಧಿ ವೈದ್ಯಾಧಿಕಾರಿಗೆ, ಸಂವಿಧಾನ ಪೀಠಕ್ಕೆ ಅವಮಾನ ಮಾಡ್ತಿರುವ ವೈದ್ಯಾಧಿಕಾರಿಗೆ ಬಂಧಿಸಿ, ಬಂಧಿಸಿ. ಬೇಕೇ ಬೇಕು. ಬೇಕೇ ಬೇಕು. ಸಂವಿಧಾನ ಪೀಠಕ್ಕೆ ಅವಮಾನ ಮಾಡ್ತಿರುವ ನಂಜನಗೂಡು ವೈದ್ಯಾಧಿಕಾರಿಗೆ, ಸಂವಿಧಾನ ಪೀಠಕ್ಕೆ ಅಪಮಾನ ಮಾಡ್ತಿರುವ ವೈದ್ಯಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸಂವಿಧಾನ ವಿರೋಧಿ ವೈದ್ಯಾಧಿಕಾರಿಗೆ
ತಾಲೂಕು ವೈದ್ಯಾಧಿಕಾರಿ ಈಶ್ವರ್ಗೆ, ಅವಿದ್ಯಾವಂತ ತಾಲೂಕು ಅಧಿಕಾರಿ ಈಶ್ವರ್ಗೆ, ಅನ್ಎಜುಕೇಟೆಡ್ ಫ್ರೂಟ್ಸ್ ವೈದ್ಯಾಧಿಕಾರಿಗೆ ಈಶ್ವರ್ಗೆ, ಅವಿದ್ಯಾವಂತ ತಾಲೂಕು ಆಡಳಿತಾಧಿಕಾರಿ ಈಶ್ವರ್ಗೆ, ಅವಿದ್ಯಾವಂತ ತಾಲೂಕು.
ಈಗ ಇವ್ರ ಮುಖಾಂತರ ಸರ್, ಏನೋ ಅನಿವಾರ್ಯ.
ಸರಿ, ಈವರೆಗೆ ಯಾಕೆ ಹೇಳಿಲ್ಲ ಸರ್? ಆಗ ನಾವು ಬಂದು ನೋಡಿದ್ರೆ ನೆನಪಿರ್ಲಿಲ್ಲ.
ಏನ್ ಅನಿವಾರ್ಯ? ಹೇಳಿ ಸರ್, ಈ ಕಚೇರಿ ಬಂದು ಎಷ್ಟು ವರ್ಷ ಆಯ್ತಾವು?
ಸರ್, ನಾನು ಈಗ 3 ವರ್ಷ ಆಯ್ತು ಸರ್.
3 ವರ್ಷದಿಂದ ನಿಮ್ಗೆ ಗೊತ್ತಿಲ್ಲ ಹಂಗಾರೆ ಸಂವಿಧಾನ ಪೀಠಿಕೆ ಗೊತ್ತಿಲ್ಲ. ಅಲ್ಲ, ಬೆಳಗಿನಾಗ ನಿಮ್ಮ ಮಕ್ಕಳು ಸುಧಾ ಕಾಲೇಜು ಮತ್ತೆ ಹೋಗೋದು, ಆದ್ರೆ ಅದನ್ನೇ ಗೊತ್ತಿಲ್ಲ ಅಂತ ನೀವು ಬದುಕ ಸಂವಿಧಾನ ರೀತಿ ಬದುಕ್ತಿರೋದು.
ಮೊದಲನೇದಾಗಿ
ಇವತ್ತು ಕೂತಿರ ಅಂತಂದ್ರೆ ಸಂವಿಧಾನ ಕಾರಣ ಅದಕ್ಕೆ.
ಮಂಜು, ಈಗ ನಿಮ್ಮ ಈ ತಾಲೂಕು ಹೆಲ್ತ್ ಆಫೀಸರ್ಗೆ ಈಗ ದೂರವಾಣಿ ಕರೆ ಮಾಡಿ ನೀವು ಈ ತರ ಮಾಧ್ಯಮದವರು
ಈಗ ಕೇಳ್ತಾ ಇದ್ದೀನಿ.
ಹಾಂ.
ಮತ್ತೆ ಸಂಘಟನೆಯವರು ಇವರೆಲ್ಲ ಬಂದ್ಬಿಟ್ಟು ಸಂವಿಧಾನ ಪೀಠಿಕೆ ಇಟ್ಟಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮಗೆ ಅದರ ನಿಯಮ ಗೊತ್ತಾ ಗೊತ್ತಿಲ್ವಾ ಅಂತ. ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಏನು ನಂಜನಗೂಡು ಪಟ್ಟಣದಲ್ಲಿರುವ ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿಗೆ ನಾವು ಇವತ್ತು ಭೇಟಿ ಕೊಡ್ತೇವೆ. ಈ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನು ಸಂವಿಧಾನ ಬರೆದುಕೊಟ್ಟಂತ ಡಾಕ್ಟರ್ BR Ambedkar ಅವರ ಫೋಟೋವನ್ನ ಬೇರೆ ಕಡೆ ಇಡೋದಲ್ಲದೆ ಜೊತೆಗೆ ಏನು ಸಂವಿಧಾನ ಪೀಠಿಕೆಯನ್ನ ಪ್ರತಿಯೊಂದು ಕಚೇರಿಯಲ್ಲೂ ಕೂಡ ಇಡಬೇಕು ಅಂತೇಳಿ ಏನು ರಾಜ್ಯ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿದೆ, ಆ ಸುತ್ತೋಲೆಯನ್ನ ಇವರು ಗಾಳಿಗೆ ತೋರಿ ಇವತ್ತುವರೆಗೂ ಕೂಡ ಈ ಸುತ್ತೋಲೆಯನ್ನ ಕಚೇರಿನಲ್ಲಿ ಇಟ್ಕೊಂಡಿಲ್ಲ. ಯಾವ ಕಚೇರಿ ಅಂದ್ರೆ ಈ ತಾಲೂಕು ವೈದ್ಯಾಧಿಕಾರಿ ಇದಾರಲ್ಲ, ಯಾರು, ಈಶ್ವರ್ ಬಿ ಕನಾಟ್ಗೆ, ಇವರು ಸಂವಿಧಾನ ಪೀಠಿಕೆಯನ್ನ ಅಳವಡಿಸದೆ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಜೊತೆಗೆ ಸರ್ಕಾರದ ಒಂದು ಆದೇಶನ ಉಲ್ಲಂಘನೆ ಮಾಡಿದ್ದಾರೆ. ಆದ್ರಿಂದ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಅವರಿಗೆ ಮತ್ತೆ ಸಮಾಜ ಕಲ್ಯಾಣ ಸಚಿವರಿಗೆ ನಾವೆಲ್ಲ ಅವರಲ್ಲಿ ಒತ್ತಾಯ ಮಾಡೋದೇನಂತಂದ್ರೆ, ಇಂಥ ಅನಾಗರಿಕ ಈ ತಾಲೂಕು ವೈದ್ಯಾಧಿಕಾರಿನ ಮೊದಲನೇ ಸೇವೆಯಿಂದ ವಜಾ ಮಾಡಬೇಕು, ಜೊತೆಗೆ ಇವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಇವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾಗೇಂದ್ರ ಬಸವಟ್ಟಿಗೆ, ಸಮನ್ವಯ ಸಮಿತಿಯ ಕಾರ್ಯಾಧ್ಯಕ್ಷರು.